ಈ ಒಂದ್ ಗಂಟೆ ಅವಧಿ ನಮ್ಮ ಮಕ್ಕಳು ಎಲ್ಲೋ ಬೇರೆ ಲೋಕಕ್ಕೆ ಹೋಗಿ ಬಂದ್ಬಿಟ್ರು ಅಂತ ಅನ್ನಿಸ್ತು. ಚೆನ್ನಾಗಿತ್ತು, ತುಂಬಾ ಎಂಜಾಯ್ ಮಾಡಿದ್ರು. ಅದು ನಮ್ಮ ಶಾಲಾ ಆವರಣದಲ್ಲೇ ಇಷ್ಟು ಒಳ್ಳೆ ಪ್ರೋಗ್ರಾಮ್ ಚೆನ್ನಾಗಿ ಬಂತು. ಜೊತೆಗೆ ನಮ್ಮ ಪದ್ಯಗಳು, ಪಠ್ಯಕ್ಕೆ ಸಂಬಂಧಿಸಿದಂತಹ ಪದ್ಯಗಳು ಇನ್ನೂ ಬೇರೆ ಬೇರೆ ರೀತಿಯಲ್ಲೂ ನಾವು ಹಾಡಬಹುದು ಅನ್ನೋದು ಮಕ್ಕಳಿಗೆ ಗೊತ್ತಾಯ್ತು. ಚೆನ್ನಾಗಿ ಎಂಜಾಯ್ ಮಾಡಿದ್ರು, ಕಾರ್ಯಕ್ರಮ ಚೆನ್ನಾಗಿತ್ತು.
ಹಲೋ, ಕಾರ್ಯಕ್ರಮ ಬಹಳ ಚೆನ್ನಾಗಾಗಿತ್ತು. ಬೆಳಿಗ್ಗೆನೆ ಕೇಳಿ ಏನ್ ಮಾಡ್ತಾರೋ ಏನೋ ಅಂತ ಮಕ್ಕಳಿಗೆ ಬಹಳ ಕುತೂಹಲ ಇತ್ತು. ಹಾಗಾಗಿ ನೋಡಿದ್ರಲ್ಲ, ತುಂಬಾ ಚೆನ್ನಾಗಿ ಬಂತು. Thank you.
ಮಕ್ಕಳು ಬಹಳ ಖುಷಿಯಾಗಿ ಎಂಜಾಯ್ ಮಾಡಿದ್ರು. ಇನ್ನೂ ಚೆನ್ನಾಗಿ ಅದ್ಭುತವಾಗಿ ಮ್ಯಾಜಿಕ್ಗಳು ಹೇಳಿದ್ದು. ನಮಗೂ ಫಸ್ಟ್ ಏನಾಯ್ತು, ಕಲ್ಲರ್ಗಳು ಅದ್ರ ತುಂಬಿ ಎಳಿತಾರೆ ಅನ್ಕೊಂಡ್ವಿ, ಬಟ್ ಒಳಗಡೆ ಇರೋದು ಪರ್ಫೆಕ್ಟ್ ಆಯಿತು. ನುಂಗೋದು ಮಾತ್ರ ಗೊತ್ತಾಯ್ತು, ಯಾಕಂದ್ರೆ ಒಳಗೆ ಸುರುಳಿ ಸುತ್ತಿ ಅಂತ ಇದೆ ಅಂತ. ಚೆನ್ನಾಗಿತ್ತು. Thank you.